ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ರಾವಣನನ್ನು ನಿಂದಿಸಿದ್ದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಬಳಿಕ ಮಾರೀಚನು ರಾವಣನನ್ನು ಕುರಿತು ನಿರ್ಭಯನಾಗಿ ಹೀಗೆಂದನು. ಅಂದರೆ ರಾವಣನು ಬೆದರಿಸಿದ ತರುವಾಯವೂ ಕೂಡ ನನ್ನನ್ನು ಎದುರು ಹಾಕಿಕೊಂಡರೆ ನಿನಗೆ ಮರಣವೇ ಗತಿಯೆಂದು ಹೇಳಿದ ತರುವಾಯವು ಅಂತಿಮವಾಗಿ ಮಾರೀಚನು ಮತ್ತೊಂದು ಪ್ರಯತ್ನವನ್ನು ಮಾಡಿ ಮುಂದೆ ರಾವಣನ ಉಪಾಯವನ್ನು ಒಪ್ಪಿಕೊಳ್ಳುತ್ತಾನೆ. ರಾವಣೇಶ್ವರ, ಪುತ್ರ ಪೌತ್ರ ರಾಜ್ಯ ಸಹಿತವಾಗಿ ನಾಶವುಂಟಾಗುವ ರೀತಿಯಲ್ಲಿ ನಿನಗೆ ಈ ದುರ್ಬುದ್ಧಿಯನ್ನು ಹೇಳಿದ ಪಾಪಾತ್ಮನಾರು? ಸುಖವಾಗಿರುವ ನಿನ್ನನ್ನು ನೋಡಲಾರದೆ ನಿನ್ನ ಮೇಲಣ ಅಸೂಯೆಯಿಂದ ನಿನ್ನ ಮರಣಕ್ಕೆ ತಕ್ಕ ಉಪಾಯವನ್ನು ಹೀಗೆ ಕಲ್ಪಿಸಿದವರಾರು? ನಿನಗೆ ಇಂತಹ ಬುದ್ಧಿಯನ್ನು ಹೇಳಿದವರು ನಿನ್ನ ಶತ್ರುಗಳೆಂಬುದು ಪ್ರಕಟವಾಯಿತು. ಯಾವ ಕ್ಷುದ್ರ ರಾಕ್ಷಸನು ಸುಖವಾಗಿರುವ ನಿನ್ನನ್ನು ಉಪಾಯದಿಂದ ಕೊಲ್ಲಿಸಬೇಕೆಂದು ಎಣಿಸಿದ್ದಾನೋ, ಯಾವನು ನಿನ್ನ ಅಪರಾಧದಿಂದ ನೀನು ನಾಶವಾಗುವುದನ್ನು ನೋಡಬೇಕೆಂದಿದ್ದಾನೋ ತಿಳಿಯದು. ನಿನ್ನ ಪ್ರಧಾನರು ಅಧರ್ಮ ಪ್ರವರ್ ಅಧರ್ಮ ಮಾರ್ಗ ಪ್ರವರ್ತಕನಾದ ನಿನಗೆ ಏಕೆ ಬುದ್ಧಿ ಹೇಳದಿದ್ದಾರೋ ತಿಳಿಯಲಿಲ್ಲ. ಲೋಕದಲ್ಲಿ ಪ್ರಧಾನನಾದವನು ದುರ್ವರ್ತನದಲ್ಲಿ ನಡೆಯುವ ಅರಸನನ್ನು ನಿಗ್ರಹಿಸಿಯಾದರೂ ಬುದ್ಧಿಯನ್ನು ಹೇಳಬೇಕು. ನೀನು ಧರ್ಮರಹಸ್ಯವನ್ನು ಗ್ರಹಿಸಲಾರದೆ ಮನಸ್ಸು ಬಂದಂತೆ ನಡೆಯುತ್ತಿದ್ದೀಯೆ. ನೀನು ಧರ್ಮಾರ್ಥ ಕಾಮ ಕೀರ್ತಿಗಳನ್ನು ಬಯಸದೆ ದುರ್ವರ್ತನದಲ್ಲಿ ನಡೆಯುತ್ತಿದ್ದೀಯೆ. ಆದ ಕಾರಣ ಪ್ರಧಾನರು ನಿನಗೆ ವಿಪತ್ತುಗಳು ಬಾರದಂತೆ ಕಾಲಕಾಲದಲ್ಲಿ ಬುದ್ಧಿ ಹೇಳಬೇಕು. ಕ್ರೂರ ಬುದ್ಧಿಯುಳ್ಳ ಅರಸನು ರಾಜ್ಯ ಪರಿಪಾಲನವನ್ನು ಮಾಡಲಾರನು. ರಾವಣೇಶ್ವರ, ಪ್ರಜೆಗಳಿಗೆ ಪ್ರತಿಕೂಲವಾಗಿ ನಡೆಯುತ್ತಾ ಕೀರ್ತಿ ಮಾರ್ಗವನ್ನು ಬಿಟ್ಟು ನಡೆಯುವ ಅರಸನಿಗೆ ರಾಜ್ಯಭೋಗವು ನಿಲ್ಲಲಾರದು. ಅರಸನು ಹೇಳುವ ಹಾಗೆ ಮಾಡುವ ಪ್ರಧಾನಿಗಳು ಆ ಅರಸನನ್ನು ಕೆಡಿಸುವುದಲ್ಲದೆ ಹಳ್ಳ ತಿಟ್ಟುಗಳನ್ನು ನೋಡಿ ರಥವನ್ನು ನಡೆಯಿಸದ ರಥಿಕನನ್ನು ರಥವನ್ನು ಕೆಡಿಸುವ ಸಾರಥಿಯಂತೆ ತಾವು ಕೆಡುವರು. ಧರ್ಮ ಪ್ರವರ್ತಕರಾದ ಸತ್ಪುರುಷರಾಗಿದ್ದರೂ ಅಪರಾಧ ಮಾಡಿದವರ ಸಹವಾಸದಿಂದ ಕೆಟ್ಟವರು ಬಹುಮಂದಿಯುಂಟು. ಪ್ರಜೆಗಳಿಗೆ ಪ್ರತಿಕೂಲನಾಗಿ ಕ್ರೂರ ಬುದ್ಧಿಯುಳ್ಳ ಅರಸನಿಂದ ಆತನ ರಾಜ್ಯದಲ್ಲಿರುವ ಪ್ರಜೆಗಳು ನರಿಯನ್ನು ಅನುಸರಿಸುವ ಕುರಿಗಳಂತೆ ನಾಶವನ್ನೇ ಹೊಂದುವರು. ರಾವಣ, ಕಾಮುಕನಾಗಿ ದುರ್ಬುದ್ಧಿಯಿಂದ ಕ್ರೂರ ಕರ್ಮವನ್ನು ಮಾಡುವ ನಿನ್ನಿಂದ ಅವಶ್ಯವಾಗಿ ಸಮಸ್ತ ರಾಕ್ಷಸರು ನಾಶವನ್ನೈದುವರು. ನಾನು ಶ್ರೀರಾಮನ ಶಸ್ತ್ರಹತಿಯಿಂದ ಮರಣವನ್ನೈದುವುದು ನಿಶ್ಚಯ. ನನಗೆ ವಿಪತ್ತು ಬರುವುದೆಂದು ನಾನು ದುಃಖ ಪಡುವುದಿಲ್ಲ. ಸಮಸ್ತ ಸೇನಾ ಸಮೇತನಾದ ನೀನು ಶ್ರೀರಾಮನ ಬಾಣಗಳಿಂದ ನಾಶವನ್ನೈದುವೆ ಎಂದು ದುಃಖ ಪಡುತ್ತೇನೆ. ಆತನು ನಿನ್ನನ್ನು ಕೊಲ್ಲಲಿ, ನನಗೆ ಅದರ ವಿಚಾರವಿಲ್ಲ. ನಾನು ನಿನ್ನ ಮಾತನ್ನು ಕೇಳಿ ಹತನಾಗಿ ನಿನ್ನ ಕಾರ್ಯವನ್ನು ಆಗ ಮಾಡುತ್ತೇನೆ. ನೀನು ಕಪಟದಿಂದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದರೆ ಸಮಸ್ತ ಬಂಧುಜನ ಸಹಿತನಾಗಿ ಮರಣವನ್ನೈದುವೆ. ಇದನ್ನು ನೀನೇ ವಿಚಾರಿಸಿಕೊ. ಇನ್ನು ಮೇಲೆ ನಾನು, ನೀನು, ಲಂಕಾನಗರದ ರಾಕ್ಷಸ ಲಂಕಾನಗರ ರಾಕ್ಷಸರು ಯಾರೂ ಉಳಿಯುವುದಿಲ್ಲ. ಆಯಸ್ಸು ಕ್ಷಯವಾಗಿ ಮರಣಕಾಲವು ಸನ್ನಿಹಿತವಾಗಿರುವವನು ಆಪ್ತರ ವಾಕ್ಯವನ್ನು ಕೇಳದೆ ಲಯವನ್ನೈದುವನು. ನಿನ್ನ ಮಿತ್ರನಾದ ನನ್ನ ಹಿತವಾಕ್ಯವನ್ನು ಕೇಳದಿದ್ದರೆ ನೀನು ಲಯವಾಗುವೆ, ಸಂದೇಹವಿಲ್ಲ ಎಂದು ಅತ್ಯಂತ ನಿಷ್ಠುರವಾಗಿ ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.